ಇದು ನಾಗ್ಪುರ ಆರೆಂಜು.
ಹ್ಞೂ ಹ್ಞೂ ಹೌದು, ಕೈ ಕೈಗೆ ಬಂದ್ಬಿಡ್ತು.
ಇಲ್ಲಿ ನೋಡಿ ಹಣ್ಣು ಬಿಟ್ಟಿದೆ, ಆದರೆ ಹುಳಿ
ಹ್ಞೂ ಓಕೆ.
ಹಣ್ಣಾಗಿದೆ. ಇಲ್ಲಿ ನಮ್ಮ ಹತ್ರ ಇದು ತಿನ್ನಕ್ಕೆ ಆಗಬಾರ್ದು, ಅಷ್ಟು ಹುಳಿ ಇದೆ.
<laughs> ತಿನ್ನಕ್ಕಾಗದೇ ಇರೋವಂಥ ಗಿಡಗಳು.
ಹಾಂ, ಈ ಥರ ವೇಸ್ಟ್ ನಮ್ಮ ಹತ್ರ ಬೇಕಾದಷ್ಟವೆ.
ಹಾಂ, ಈಗ ಅದಕ್ಕೆ ನೀವೇನು ಮಾಡಿದ್ದೀರಾ ಬೇರೆ?
ಬೇರೆ ಇದು ಇದು ನಿಂಬೆ ಹಾಕಿದ್ದೀವಿ.
ಹಾಂ ಹಾಂ, ಸಯನ್.
ಹ್ಞೂ ನೋಡಿ, ಇದು ಸ್ವಲ್ಪ ತಿನ್ಬೋದು ಹಂಗಿದೆ, ತುಂಬ ಹುಳಿ. ಅದಕ್ಕೆ
ಹ್ಞೂ
ತಿನ್ನಿಂಗ್ ಮಾಡಿದ್ನಲ್ಲ, ಇದನ್ನು ಹೀಗೆ ಬಿಡೋದ್ರ ಬದಲು ಒಂದು ನಿಂಬೆ ಗಿಡ ಕಸಿ ಮಾಡಬೇಕು ಅಂತ ಕಸಿ ಮಾಡಿದ್ದೀನಿ.
ಹ್ಞೂ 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 ನಿಂಬೆ ಗಿಡ, ಇದಕ್ಕೆ ನಿಂಬೆ ಗಿಡ.
ಹ್ಞೂ, ಸಿಟ್ರಸ್ ಫ್ಯಾಮಿಲಿ ತಾನೆ.
ಹಾಂ ಹಾಂ, ಸಿಟ್ರಸ್ ಫ್ಯಾಮಿಲಿ ಆಗುತ್ತೆ.
ಹಾಂ, ಇದು ಥೈಲ್ಯಾಂಡ್ ವೆರೈಟಿ ನಿಂಬೆ, ಇದು ಬೀಜ ಇರ್ತಕ್ಕಂಥದ್ದು.
ಹಾಂ ಹಾಂ, ಓಕೆ.
ಸೊ ನಮ್ಮ ಹತ್ರ ಒಂದು ಫ್ರೂಟ್ ಬಂದಿತ್ತು, ಟ್ರಯಲ್ ಮಾಡೋಣ ಅಂತ ಎರಡು ಕಡ್ಡಿ ತೆಗೆದು ಕಟ್ಟಿದೆ.
ಹ್ಞೂ
ಸೊ ಒಂದು ಸಕ್ಸಸ್ ಆಗಿದೆ.
ಎಷ್ಟು ದಿನಕ್ಕೆ ನಿಮಗೆ ಸಕ್ಸಸ್ ಕಾಣೋದು?
ಸಕ್ಸಸ್ ಕಾಣೋಕ್ಕೆ ನಲವತ್ತೈದು ದಿನ, ಫಾರ್ಟಿ ಫೈವ್ ಡೇಸಲ್ಲಿ ಬಂತು.
ನಲವತ್ತೈದು ದಿನ. ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ಸೊ ನಮಗೆ ಈ ಥರ ವೇಸ್ಟ್ ಆಗಿರೋದನ್ನು ನಾವು ಯೂಸ್ ಮಾಡ್ಕೋಬೋದು.
ಹ್ಞೂ ಓಕೆ, ಹೌದು. ಹ್ಞೂ ಓಕೆ. ಈಗ ಇದು ನಿಂಬೆ ಗಿಡ ಆಗೋಗುತ್ತೆ.
ಹಾಂ, ಈಗ ಇದು ಹಾಂ ಎಲ್ಲ ಎಲ್ಲ ಪೂರ್ತಿ ಅದು ಮೂರು ಕೊಂಬೆನೂ ಇಲ್ಲ, ಇದು ಇಲ್ಲಿ ಗಂಟಿಲ್ಲ, ಇದು ಇಲ್ಲಿ ಗಂಟಿಲ್ಲ.
ಆ ಕಡೆ ಎಲ್ಲ ಕಟ್ ಮಾಡ್ಬಿಡ್ತೀರಾ ಪೂರ್ತಿ? ಹಾಂ ಹಾಂ, ಓಕೆ.
ಈಗ ನೆಕ್ಸ್ಟು ಉಳ್ಕೊಳ್ಳೋದು ಈ ರಾಜ ಒಬ್ಬನೇ.
ಹಾಂ ಹಾಂ ಹಾಂ
ಇದೆಲ್ಲನೂ ಇನ್ನೂ ಸ್ವಲ್ಪ ಇದು ಡೆವಲಪ್ ಆಯ್ತಿದ್ದಾಗಲೇ ಇದಕ್ಕೆ ಇಲ್ಲಿ ಕತ್ರಿ ಬೀಳುತ್ತೆ, ಇವಕ್ಕೆಲ್ಲಕ್ಕೂ ಕತ್ರಿ ಬೀಳ್ದು ಇದೊಂದೇ ಉಳ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ,
ಪುನಃ ಅಲ್ಲಿ ಯಾವ್ದಾದ್ರು ಒಂದು ಶೂಟ್ಗಳನ್ನ ಬಿಟ್ಕೊಂಡಿರ್ತೀನಿ, ಆ ಮೂರು ಕೊಂಬೆನಲ್ಲೂ ಕಟ್ ಮಾಡಿ.
ಓಕೆ.
ಅಲ್ಲಿ ಹೊಸ ಶೂಟ್ ಬಂದಾಗ ಇದೇ ವೆರೈಟಿನಿಗೆ ಇಷ್ಟು ದೊಡ್ಡ ಮರ ಆಗಿರೋದ್ರಿಂದ ಇದು ಆ ರಂಬೆಗಳಿಗೂ ಇದನ್ನು ಕಟ್ತೀನಿ.
ಹ್ಞೂ ಹ್ಞೂ ಓಕೆ.
ಸೊ ಇನ್ನು ಮುಂದೆ ಇದು ನಿಂಬೆ ಗಿಡವಾಗಿ ಪರಿವರ್ತನೆ ಮಾಡುತ್ತೆ.
ಬದಲ ನಿಂಬೆ ಗಿಡವಾಗುತ್ತೆ.
ಹಾಂ
ನಮಗೆ ಬೇಡದೇ ಇರೋ ಗಿಡಗಳನ್ನ ಈ ರೀತಿ ಮಾಡ್ಕೋಬೋದು.
ಹಾಂ ನಮಗೆ ಬೇಕಾಗಿದ ರೀತಿ ಮಾಡ್ಕೋಬೋದು.
ಓಕೆ.
ಸೊ ಈಗ ನಾವು ಟ್ರಯಲ್ ನೋಡಿದ್ವಿ, ಇದು ಕೆಲವು ಏರಿಯಾದಲ್ಲಿ ಇದು ಸ್ವೀಟ್ ಬರುತ್ತೆ, ಕೆಲವು ಕಡೆ ಬರೋದಿಲ್ಲ.
ಹಾಂ, ಓಕೆ.
ಈಗ ಇಷ್ಟಾದರೂ ಹುಳಿ ಇದೆ, ಇನ್ನೂ ತುಂಬ ಹುಳಿ ಇರ್ತಿತ್ತು ಇದು.
ಅಲ್ಲ, ಇದು ಯಾವ ವೆರೈಟಿ ಅಂದ್ರೆ ಹೇಳಿ? ಅವೆಲ್ಲ ನಾಗ್ಪುರ ಆರೆಂಜ್ ತುಂಬಾ ಚೆನ್ನಾಗಿ ಬರುತ್ತೆ ಈ ಕಡೆ ಅಂತಾರೆ.
ನಾಗ್ಪುರ ಆರೆಂಜು ಇಲ್ಲ, ಬಂದಿಲ್ಲ. ನಾನು ನನ್ನ
ನಮ್ಮ ಕೊಡಗು ಕಿತ್ಲೆಗಿಂತ ಚೆನ್ನಾಗಿ ಬರುತ್ತೆ ಇದು ಅಂತಾರೆ.
ಅಲ್ಲ, ಚೆನ್ನಾಗಿ ಬಂದಿದೆ, ಬಟ್ ಟೇಸ್ಟ್ ಬೇಕಲ್ಲ.
ಹಾಂ, ಅಲ್ಲ ರುಚಿ. ಹಾಂ ಹಾಂ
ಹಣ್ಣು ಬಿಡೋದ್ರಲ್ಲಿ ಏನು ಕಮ್ಮಿ ಇಲ್ಲ.
ಹಾಂ
ಅಯ್ಯೋ, ಇದು ಬಿಡುತ್ತೆ ಐವತ್ತು ಕೆ ಜಿ ಹಣ್ಣು ಬಿಡುತ್ತೆ ಇದು.
ಹಾಂ ಹಾಂ
ನಾವಿಲ್ಲಿ ತಿರುಗಾಡೋರೆಲ್ಲ ಕಿತ್ಕೊಂಡು ತಿಂತಾರೆ, ಮತ್ತು ಸೈಜು ಚೆನ್ನಾಗಿರುತ್ತೆ, ಎಲ್ಲ ಇರುತ್ತೆ.
ಹಾಂ. ಇದೊಳ್ಳೆ ಕಿರ್ಲಿಕಾಯಿ ಥರ ಕಾಣ್ತಿದೆಯಲ್ಲ.
ಇಲ್ಲ ಇಲ್ಲ, ಇದು ನಾಗ್ಪುರ ಆರೆಂಜನ ತೊಟ್ಟು ಎಡಕ್ಕೆ ತುಂಬ ಚೆನ್ನಾಗೂ ಬರ್ತದೆ.
ಹಾಂ
ಈಗ ಇದು ಎಡಿಬೇಕು ಅಂದರೆ ಈಸಿಯಾಗಿ ಪೀಲ್ ಆಗುತ್ತೆ, ಬರುತ್ತೆ.
ಹಾಂ ಹಾಂ, ಓಕೆ.
ಎಲ್ಲ ಗುಣಲಕ್ಷಣಗಳು ಅದೇ, ಬಟ್ ಹುಳಿ.
ಹ್ಞೂ ಹುಳಿ ಈ ಒಂದು ಜಾಗಕ್ಕೆ ಸೂಟ್ ಆಗಿಲ್ಲ
ಹಾಂ, ಇಲ್ಲಿಗೆ ಸೂಟ್ ಆಗಿಲ್ಲ ನಮ್ಮ ಏರಿಯಾ. ಇಲ್ಲ, ಇದು ನನ್ನೊಬ್ಬನ ಹತ್ರ ಅಲ್ಲ, ಸುಮಾರು ಜನದ ಹತ್ರ ಬಂದಿರೋದು ಇದು ಹುಳಿನೇ.
ಹುಳಿ.
ಹಾಂ, ಎಲ್ಲೋ ಒಬ್ಬರು ಸ್ವೀಟ್ ಇದೆ ಅಂತ ಹೇಳಿದ್ದು
ಮೋಸ್ಟ್ಲಿ ನೀವೆಲ್ಲೋ ಕರೆಕ್ಟ್ ಗಿಡಗಳನ್ನ ಆಯ್ಕೆ ಮಾಡ್ಕೊಂಡು ತಂದಿಲ್ಲ ಅನ್ಸುತ್ತೆ ಅಲ್ವಾ?
ಇರ್ಬೋದು.
ಅದು ಇಲ್ಲ. ಈಗ ಯಾಕೆಂದರೆ ನಮ್ಮಲ್ಲಿ ಚಾಮರಾಜನಗರ ಜಿಲ್ಲೆನಲ್ಲಿ ಮೂಸುಂಬಿನೇ ಬರಲ್ಲ ಅಂತಂತೀರು.
ಹ್ಞೂ
ನಾನು ತುಂಬ ವೆರೈಟಿ ಮೂಸುಂಬೆಗಳನ್ನ ತಗೊಂಬಂದು ಹಾಕ್ತೆ, ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದನೂ.
ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಕಲರು ಬತ್ತಾದ, ಸ್ವೀಟು ಬತ್ತಾದ, ಈಲ್ಡು ಬತ್ತಾದ ಮೂಸುಂಬೆ ಯಾವುದು ರಂಗಪುರಿ ಮತ್ತು ಜಂಬೂರ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ನಾನು ಈಗ ಆ ಎರಡು ವೆರೈಟಿಗಳನ್ನ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ನಾನು ಪ್ರಮೋಟ್ ಮಾಡ್ತೀನಿ, ಇಲ್ಲಿ ತಗೊಳ್ಳೋರಿಗೆ.
ಓಕೆ ಹಾಂ ಸರ್.
ಸೊ ನಮ್ಮ ಹತ್ರ ಒಳ್ಳೆ ಹೀಲ್ಡ್ ಬರ್ತಾಯಿದೆ.
ಹಾಂ ಹಾಂ
ಒಂದು ಗಿಡದಲ್ಲಿ ಒಂದು ಐವತ್ತು ಕೆ ಜಿ ಹಣ್ಣು ಬರ್ತಾಯಿದೆ ಏನು ಮೂಸುಂಬೆ.
ಓಕೆ ಹಾಂ ಸರ್.
ಆಮೇಲೆ ಟೇಸ್ಟು ಕೂಡ ಚೆನ್ನಾಗಿದೆ. ಕಲರೇ ಬರೋಲ್ಲ ಅಂತಿದ್ರು, ಕಲರು ಕೂಡ ಚೆನ್ನಾಗಿದೆ.
ಹಾಂ
ನೀರಿಲ್ಲ ಅಂತ ಹೇಳಲಿಕ್ಕೆ ಬರಲ್ಲ, ಮಳೆ ಅಂತೂ ಊದೇ ಒಯ್ಯುತ್ತೆ.
ಹ್ಞೂ ಹೌದು.
ನಾವು ಆಗ ಇದಕ್ಕೆಲ್ಲ ಬಾಟ್ಲಲ್ಲಿ ನೀರು ಇಟ್ಕೊಂಡು ಬೆಳೆದದ್ದು ಏನೋ ಇದೆಲ್ಲವನ್ನು.
ಹಾಂ ಹಾಂ ಓಕೆ.
ಈಗ ಸಾಕಷ್ಟು ನೀರಿದೆ ಅಂತ ನಾವು ನೀರು ಕೊಡ್ತಾ ಇಲ್ಲ.
ಹಾಂ
ಈಗ ಯಾವುದಕ್ಕೆ ನೀರದೆ, ಈಗ ಪೈಪ್ ಲೈನ್ ಬಂದದೆ ಇಲ್ಲಿ, ಬಂದಿದ್ರೂ ಕೂಡ ನಮ್ಗೆ ಯಾ ಮಾವಿಗೆ ಅಂತೂ ನೀರು ಕೊಡಲ್ಲ.
ಹೌದು. ಹಾಂ
ಸೊ ಬಟರ್ ಫ್ರೂಟ್ ಗಿಡಗಳಿಗೆ ನೀರು ಕೊಡ್ತೀವಿ, ನೇರಳೆಗೆ ಸ್ವಲ್ಪ ಹಣ್ಣು ಬಿಟ್ಟ ಮೇಲೆ ನೀರು ಕೊಡ್ತೀವಿ, ಅದರ್ವೈಸ್ ಇನ್ಯಾವುದಕ್ಕೂ ಇಲ್ಲ.
ಓಕೆ. ಹ್ಞೂ ಹ್ಞೂ
ವಾಟರ್ ಆ್ಯಪಲ್ಗೆ ಸ್ವಲ್ಪ ಕೊಡ್ತೀವಿ, ಅದು ಹಣ್ಣು ಬಂದಮೇಲೆ ಅದನ್ನು ಕಡಿಮೆ ಮಾಡಿಬಿಡ್ತೀವಿ.
ಓಕೆ. ಹ್ಞೂ ಓ ಹಾಂ ಹಾಂ
ಹಲಸಿಗೆ ಸ್ವಲ್ಪ ಕೊಡ್ತೀವಿ. ಹಲಸು ಆಮೇಲೆ ಏನಾಗುತ್ತೆ, ಡ್ರೈ ಲ್ಯಾಂಡಲ್ಲೂ ಬೆಳಿಬೋದು ಅಂತ ಹೇಳ್ತಾರೆ, ಡ್ರೈ ಲ್ಯಾಂಡಲ್ಲೂ ಬರುತ್ತೆ.
ಹ್ಞೂ
ಆದರೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನೀರು ಕೊಡದೇನೂ ನೋಡಿದ್ದೀನಿ, ನೀರು ಕೊಟ್ಟು ನೋಡಿದ್ದೀನಿ.
ಹಾಂ ಹಾಂ ಹಾಂ
ನೀರು ಕೊಟ್ಟರೆ ಹಣ್ಣಿಂದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಹಾಗಂತ ಜಾಸ್ತಿ ಕೊಡಬಾರ್ದು,
ರುಚಿ ಹೋಗ್ಬಿಡುತ್ತೆ, ಹಾಂ
ರುಚಿ ಹೋಗ್ಬಿಡುತ್ತೆ. ಮಿನಿಮಮ್ ಏನಿದ್ರು ಒಂದು ತಿಂಗಳಿಗೆ ಇಪ್ಪತ್ತು ದಿವಸಕ್ಕೆ ಒಂದು ಸತಿ ನೀರು ಕೊಟ್ಟು ಮ್ಯಾನೇಜ್ ಮಾಡ್ತು ಅಂತಂದರೆ ತುಂಬ ಚೆನ್ನಾಗಿ ಹೀಲ್ಡ್ ಬರುತ್ತೆ.
ಓಕೆ ಹಾಂ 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 ಹಾಂ
ನೀರನ್ನೇ ಕೊಡಲಿಲ್ಲ ಅಂತ ಇಟ್ಕೊಳ್ಳಿ, ಈಲ್ಡೇ ಬರೋಲ್ಲ.
ಓಕೆ
ಒಂದು ಐದು ಹಣ್ಣು ಆರು ಹಣ್ಣು ಈ ಥರ ಬರ್ತವೆ.
ಹಾಂ ಹಾಂ ಓಕೆ.
ನೀರು ಚೆನ್ನಾಗಿ ಕೊಟ್ಟು ನಾವು ಮ್ಯಾನೇಜ್ ಮಾಡ್ತು ಅಂತಂದರೆ ಒಳ್ಳೆ ಇದು ಬರುತ್ತೆ.
ಹಾಂ ಹಾಂ ವಾಟರ್ ಆ್ಯಪಲ್ಲು
ಹಾಂ, ವಾಟರ್ ಆ್ಯಪಲ್ ಇದು. ಈಗ ಈ ವಾಟರ್ ಆ್ಯಪಲ್ಗಿಂತ ದಲೇರಿ ಚಾಂಬ ಅಂತ ಬಂದಿದೆ.
ಕಸಿ ಕಟ್. ಹಾಂ
ಆ ದಲೇರಿ ಚಾಂಬ ತುಂಬ ಚೆನ್ನಾಗಿದೆ.
ಓಕೆ.
ದಲೇರಿ ಚಾಂಬ ಕಮರ್ಷಿಯಲ್ ವ್ಯಾಲ್ಯೂ ಇದೆ.
ಹ್ಞೂ ಹ್ಞೂ
ಮತ್ತು ಹಣ್ಣಿನ ಫ್ರೂಟ್ ಸೈಜ್ ಏನಿದೆ ಅದು ಬಂದು ನಿಮಗೆ ಮಿನಿಮಮ್ ಒಂದು two fifty two hundred gram ಇದೆ.
ಹಾಂ ಓಕೆ.
ಮತ್ತು ಸ್ವೀಟ್ ಇದೆ, ಏನೋ ದಲೇರಿ ಚಾಂಬ.
ಹ್ಞೂ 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 ಹ್ಞೂ
ಇದು ಸ್ವೀಟ್ ಇಲ್ಲ ಏನೋ ಈ ವೆರೈಟಿ.
ಓಕೆ.
ಆದರೆ ಬೆಂಗಳೂರಲ್ಲಿ ಜನ ಇದನ್ನು ಇಷ್ಟಪಟ್ಟು ತಿಂತಾರೆ.
ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ನಾವು ಇದನ್ನು ಮುಂದೆ ಫ್ಯೂಚರಲ್ಲಿ ದಲೇರಿ ಚಾಂಬ ಥರದ್ದೇನಾದ್ರು ಬೆಳೆದು ಕೊಡಬೇಕು ಅನ್ನೋದು ಪ್ಲ್ಯಾನು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ದಲೇರಿ ಚಾಂಬ ಈ ಸತಿ ಫ್ಲವರ್ ಆಗಿದೆ.
ಓಕೆ.
ಅದ್ರ ಟೇಸ್ಟ್ ಏನಾದ್ರು ಚೆನ್ನಾಗಿತ್ತು ಅಂತಂದರೆ ಇದಕ್ಕೆ ಮತ್ತೆ ಕತ್ರಿ ಬೀಳುತ್ತೆ.
ಹಾಂ ಹಾಂ ಓ
ಇದು ಆಲ್ರೆಡಿ ಎರಡು ಸತಿ ಗ್ರಾಫ್ಟ್ ಆಗಿರೋದು ಇದು.
ಹಾಂ ಹಾಂ
ಫಸ್ಟ್ ಒಂದು ಹಾಕಿ ಚೆನ್ನಾಗಿಲ್ಲ, ಉಮರ್ ಚಾಂಬ ಮಾಡ್ತೀವಿ ಅಂತ ಅಂದ್ಬಿಟ್ಟು ಇದನ್ನು ಮಾಡಿದ್ವಿ, ಅದು ಚೆನ್ನಾಗಿ ಬರಲಿಲ್ಲ.
ಹಾಂ
ಸೊ ಈಗ ಮತ್ತೆ ಈಗ ದಲೇರಿ ಚಾಂಬ ನಮ್ಮ ಹತ್ರ ಈ ವರ್ಷ ಫ್ಲವರ್ ಆಗಿದೆ. ಅದರದ್ದು ಹಣ್ಣೇನಾದ್ರು ಟೇಸ್ಟ್ ಬಂದಿತ್ತು ಅಂತಂದರೆ ಗ್ಯಾರಂಟಿ ನಮ್ಮ ಹತ್ರ ಹದಿನೈದು ಗಿಡ ಇದೆ. ಇದೇ ರೀತಿ ಎಕ್ಸ್ಪೆರಿಮೆಂಟ್ ತಗೊಂಬಂದಿರೋ ಇವು.
ಹದಿನೈದು ನಿಮ್ಮ ತೋಟಕ್ಕೇನೋ ಸಾವಯವ ಏನೋ ತ್ಯಾಜ್ಯಗಳು ತುಂಬ ಆಯ್ತಾವಲ್ಲ?
ಹಂಡ್ರೆಡ್ ಪರ್ಸೆಂಟು ಎಷ್ಟು
ಹಾಂ, ಎಷ್ಟು ಸಾವಯವ ತ್ಯಾಜ್ಯ ಕಟ್ ಮಾಡಿ ಬಿಸಾಕ್ತೀರಾ ನೀವೇ, ಬೇಡ ಬೇಡ ಅಂತ?
ಹಾಂ ಬೇಡ ಅಂದವನ್ನೆಲ್ಲ ಇಲ್ಲೇ ತೆರೆದು ಇಲ್ಲೇ ಒಪ್ಪ ಮಾಡೋದು ಅದಕ್ಕೆ.
ಹೌದು ಹೌದು.
ಸೊ ಆಮೇಲೆ ಈ ವಾಟರ್ ಆ್ಯಪಲ್ ಇದೇನಿದು ನೂರಾರು ಕೆ ಜಿ ಹಣ್ಣು ಬಿಡುತ್ತೆ ಇದು.
ಹಾಂ ಹೌದು, ನೂರಾರು ಕೆ ಜಿ ಹಣ್ಣನ್ನು ಕೆಳಗಡೆ ಬೀಳ್ಸುತ್ತೆ, ನೂರಾರು ಕೆ ಜಿ ಹಣ್ಣು ಮೇಲ್ಗಡೆ ಇರುತ್ತೆ.
ಹಾಂ ಇರುತ್ತೆ. ಆಮೇಲೆ ಹೂವು ನೋಡಿ ಅರ್ಧ ಇಂಚ್ ಮಂದ ಹೂವು ಇರುತ್ತೆ ಕೆಳಗಡೆ, ಅಷ್ಟಿರುತ್ತೆ.
ಹಾಂ ಹೌದು.
ಸೊ ಇದು ಇದಕ್ಕೇನಪ್ಪ ಅಂದರೆ ಇದನ್ನು ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗೋತಾರೆ ಕೆ ಜಿ.
ಹ್ಞೂ
ನಾನು ಒಳ್ಳೆ ಕ್ವಾಲಿಟಿ ಫ್ರೂಟ್ ಬಂದರೆ ಇದು ಫ್ಯೂಚರಲ್ಲಿ ಒಂದು ಕಮರ್ಷಿಯಲ್ ಕ್ರಾಪ್ ಆಗುತ್ತೆ.
ಓಕೆ.
ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು ಇದರಲ್ಲಿ.
ಹಾಂ ಸರ್. ಆದರೂ ನಿಮ್ಮ ಪೇಷನ್ಸ್ ಇದೆಯಲ್ಲ, ಎರಡು ಸಲ ಕಟಿಂಗ್ ಆಗಿ, ಎರಡು ಸಲ ಇದು ಮಾಡಿ ಕಸಿ ಮಾಡಿ, ಎರಡು ಸಲ ಇನ್ನೂ ಚೆನ್ನಾಗಿ ಬಂದಿಲ್ಲ ಅಂತ ಮೂರನೇ ಸಲ ಈಗ ಟ್ರೈ ಮಾಡ್ತಾ ಇದ್ದೀರಾ.
ಹಾಂ ಹಾಂ ಮತ್ತೆ ಟ್ರೈ ಮಾಡ. ಈಗ ಇದೇನು ಏನು ಮಾಡಬ ಮಾಡೋಕ್ಕಾಗೋದೇ ಇಲ್ಲ. ಈಗ ಈ ಸರ್ವೈವ್ ಸರ್ವೈವ್ ಆಗೋ ತನಕನೂ ನಮಗೆ ಸ್ಯಾಟಿಸ್ಫೈಡ್ ಆಗೋ ತನಕನೂ ನಾವು ಪ್ರಯತ್ನಗಳನ್ನ ನಿಲ್ಲಿಸಬಾರ್ದು.
ಹಾಂ ಹಾಂ ಹೌದು. ಹ್ಞೂ ಹ್ಞೂ
ಈಗ ಏನೋ ಯಾವುದೋ ನರ್ಸರಿ ಅವನು ಇದು ಇದೆ ಅಂತ ನಾನು ಹೆಸರಾಂತ ನರ್ಸರಿನಲ್ಲೇ ತಂದಾಕಿರೋದು.
ಓಕೆ.
ಏನೋ ಇವ್ರುಗಳನ್ನೆಲ್ಲರೂ ಏನೋ ಇದು ಥೈಲ್ಯಾಂಡ್ ವೆರೈಟಿ ಚೆನ್ನಾಗಿದೆ, ಕಮರ್ಷಿಯಲಿ ವಯಬಲ್ ಇದು ಅಂತ ಹೇಳಿ ಕೇಳಿ ಎಲ್ಲ ಮಾಡಿ ಹತ್ತಾರು ಸತಿ ಅದನ್ನು ಕನ್ಫರ್ಮ್ ಮಾಡ್ಕೊಂಡು ಆಗ ಅಂಥ ನರ್ಸರಿನಲ್ಲಿ ಹೋಗಿ ತಂದ್ರೂ ನಾನು ಇವತ್ತು ನಮ್ಮ ಹೊಲದಲ್ಲಿ ಒಂದು ಎರಡು ಅಂತ ತಂದು ನೆಟ್ಟು ವಾಟರ್ ಆ್ಯಪಲ್ಗಳೇ ಏನಾಗೋಗಿದ್ದಾವೆ ಅಂದರೆ ಹದಿನೈದು ಆಗೋಗವೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಈಗ ನನಗೆ ಅದು ಆ ಹದಿನೈದು ನೆಟ್ಟಿರೋ ಜಾಗದಲ್ಲಿ ಈಗ ಆಲ್ಟರ್ನೇಟಿವ್ ಇನ್ಕಮ್ ಇಲ್ಲ, ಗಿಡಗಳವೆ.
ಹ್ಞೂ ಹ್ಞೂ ಹ್ಞೂ
ನನಗೇನು ಅಂದರೆ ಅದು ವಯಬಲ್ ಆಗಬೇಕು ಅಂದರೆ ಇವನ್ನೆಲ್ಲ ಕಡಿಲೇಬೇಕು, ಕಡಿದು ಅದನ್ನು ಮಾಡಲೇಬೇಕು.
ಹ್ಞೂ
ಏನೋ ಯಾವುದೋ ಸ್ವೀಟ್ ವೆರೈಟಿ ಇದೆ ಅದನ್ನು ನಾವು ಮಾಡಲೇಬೇಕು, ಇಲ್ಲ ಬುಡ ಸಮೇತ ಕಿತ್ತಾಕಿ ಇನ್ನೊಂದು ಗಿಡ ನೆಡಬೇಕು.
ಅದನ್ನು ಕಸಿ ಮಾಡಲೇಬೇಕು. ಹ್ಞೂ ನೆಡಬೇಕು.
ಇದರಲ್ಲಿ ನೋ ಎಮೋಷ್ನಲ್.
<laughs> ಕರೆಕ್ಟು. ಹಾಂ ಹೌದು, ಇದಿರಲಿ ಬಿಡಪ್ಪ.
ಇದನ್ನು ಬೆಳೆಸ್ಬಿಟ್ಟಿದ್ದೀನಿ, ಇದು ಇದು ಇರಲಿ ಬಿಡಪ್ಪ. ಸೊ ಆ ರೀತಿ ಥಿಯರಿನೇ ಇಲ್ಲ.
ಹಾಂ, ಆ ಥರ ಇಲ್ಲ,
ಈಗ ನಾನು ಕಸಿ ಮಾಡ್ತೀನಿ, ಕಸಿ ಮಾಡಿ ನಾನು ಅಲ್ಲೂ ಈಗ ಮೂರು ಸತಿ ಮಾಡಿದ್ದೀನಿ, ಇನ್ನೂ ಒಂದು ಸತಿ ಮಾಡ್ತೀನಿ.
ಬುಡ್ ಸಮೇತ ಕಿತ್ತಾಕೋ ಬದಲು ಕಸಿ ಮಾಡೋದು ಬೆಸ್ಟು. ಹಾಂ ಹ್ಞೂ ಹ್ಞೂ
ನನಗೇನು ಅಂತಾರೆ, ಈಗ ಎಲ್ಲಾರು ಒಂದು ಒಳ್ಳೆ ಕಡ್ಡಿ ಸಿಕ್ಕರೆ ಅದು ತಗೊಬಂದು ಮಾಡ್ತೀನಿ ಆ ಥರ.
ಹ್ಞೂ ಓಕೆ.
ಸೊ ಆ ರೀತಿ ಪ್ರಯತ್ನಗಳಂತೂ ನಾನು ನಿರಂತರವಾಗಿ ಮಾಡ್ತಾನೆ ಇದ್ದೀವಿ. ಸೊ ನೋಡಿ, ಇದೇ ಇದು ಒಂದು ಲೋಕಲ್ ವೆರೈಟಿ ಮ್ಯಾಂಗೋ, ಇದನ್ನು ಮಾಡಿದ್ವಿ. ಈಗ ತುಂಬ ಚೆನ್ನಾಗಿ ಹಣ್ಣು ಬಂದಿದೆ.
ಯಾವ ವೆರೈಟಿ ಹಾಕಿದ್ರಿ?
ಇದು ಆ್ಯಕ್ಚುಲಿ ಲೋಕಲ್ ವೆರೈಟಿ, ಯಾವ ಬ್ರ್ಯಾಂಡ್ ಗಿಂಡ್ ಏನಿಲ್ಲ.
ಹಾಂ
ಇದು ಕರಿಮರದ ಹಣ್ಣು ಅಂತ,
ಓಕೆ.
ಇದು ನಮ್ಮ ರಿಲೇಟಿವ್ ಮನೆಯಲ್ಲಿತ್ತು ಆ ವೆರೈಟಿ ಹಣ್ಣು.
ಹಾಂ
ಇದು ಸಿಪ್ಪೆ ಎಲ್ಲ ಕರ್ಗಾಗುತ್ತೆ, ಸಿಪ್ಪೆ ಎಲ್ಲ ಕರ್ಗಾದರೂ ಕೂಡ ಹಣ್ಣು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಆ ಥರ ವೆರೈಟಿ ನೀವು ಆಲ್ಫೋನ್ಸೋ ಇಲ್ಲ, ಆ ಥರ ಟೇಸ್ಟ್ ಇರುತ್ತೆ ಇದು.
ಹಾಂ ಹಾಂ ಹಾಂ
ಈಗ ನಮ್ಮ ಗ್ರೂಪಲ್ಲಿರೋ ಸುಮಾರು ಜನಕ್ಕೆ ಈ ಕರಿಮರದ ಹಣ್ಣು ಅಂದರೆ ಭಾರಿ ಇಷ್ಟ.
ಓಕೆ.
ಮತ್ತು ಇದು ದಾಸನೂರದ ಹಣ್ಣು.
ಹಾಂ
ದಾಸನೂರಲ್ಲಿ ಆ ಊರಲ್ಲೆಲ್ಲ ಈ ಮರದ ಹಣ್ಣನ್ನ ಕೇಳಿ ತಗೋತಾರೆ.
ಹಾಂ ಹಾಂ
ಇದೇ ನಮ್ಮ ಚಾಮರಾಜನಗರ ತಾಲೂಕು ದಾಸನೂರು ಇದೆಯಲ್ಲ, ಅದು ನಮ್ಮ ರಿಲೇಟಿವ್ ಮನೆದು.
ಓಕೆ.
ತುಂಬ ಚೆನ್ನಾಗಿ ಈಲ್ಡು ಕೂಡ ಬರುತ್ತಿದ್ದು. ಇದನ್ನು ನಾನು ಮು ಯಾವುದಕ್ಕೆ ಇಲ್ಲ, ಕರಿಮರದ ಹಣ್ಣು ಅಂತ ಅವ್ರು ಹೆಂಗೆ ಇಟ್ಟಿದ್ದಾರೆ ನೇಟಿವ್ ನೇಮು, ಅದೇ ಇರಲಿ ಅಂತ ಪೆಟ್ ನೇಮು ಅವ್ರು ಇಷ್ಟಪಟ್ಟು ಇಟ್ಕೊಂಡಿರೋದು.
ಇದಕ್ಕೆ ನೀವೇ ಒಂದು ಹೆಸರಿಟ್ಬಿಡಿ ಮತ್ತೆ ಈ ಕರಿಮರದ ಹಣ್ಣಿಗೆ. ಹಾಂ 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 ಓಕೆ.
ಯಾರ್ದು ಮೂಲ ತಳಿ ಯಾರಿತ್ತು ಅವ್ರದ್ದು.
ಹಾಂ ಹಾಂ
ಸೊ ಇದು ನಾವು ಸೇಂದೂರ ಮರ, ಅದನ್ನು ಕಟ್ ಮಾಡಿ ರೀಗ್ರಾಫ್ಟ್ ಮಾಡಿರೋದು ಇದು.
ಹ್ಞೂ ಅದು ಕರಿಮರದ ಹಣ್ಣು.
ಹಾಂ, ಕರಿ ಮರದ ಹಣ್ಣು.
ಓಕೆ.
ಅದೇ ಹೆಸರನ್ನ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಅಂದರೆ ಅದು ಚೆನ್ನಾಗಿದೆ ಅಂದರೆ ಇನ್ನೊಂದಷ್ಟು ಗಿಡಗಳನ್ನ ಕಟ್ ಮಾಡಿ ಗ್ರಾಫ್ಟ್ ಮಾಡ್ಬಿಡ್ತೀರಾ?
ಮಾಡ್ಬೋದು.
ಹಾಂ
ಆ ಥರದಲ್ಲಿ ತುಂಬ ಪ್ರಯತ್ನಗಳು ನಡೆದವೆ. ಒಂದೇ ಮರದಲ್ಲಿ ಈಗ ನಮ್ಮಲ್ಲಿ ಇಪ್ಪತ್ತಾರು ವೆರೈಟಿ ಗ್ರಾಫ್ಟ್ ಮಾಡಿದ್ವಲ್ಲ, ಅದೆಲ್ಲ ಫ್ಲವರ್ ಆಗ್ಬಿಟ್ಟವೆ ಈಗ.
ಹಾಂ ಹಾಂ ಓಕೆ.
ಇಪ್ಪತ್ತಾರು ವೆರೈಟಿ ಮ್ಯಾಂಗೋನು ಹಾಂ, ಒಂದೇ ಮರದಲ್ಲಿ.
ಒಂದೇ ಮರದಲ್ಲಿ? ಹಾಂ ಹಾಂ ಹಾಂ
ಅದರಲ್ಲಿ ಒಂದು ನಾಲ್ಕೈದು ವೆರೈಟಿ ಏನೋ ಹೋಗಿದೆ, ಇನ್ನು ಉಳಿದದ್ದೆಲ್ಲ ಫ್ಲವರ್ ಆಗಿದ್ದಾವೆ ಈಗ.
ಹ್ಞೂ
ಈ ಸರಿ ಹಣ್ಣು ಬಂದಾಗ ಗೊತ್ತಾಗುತ್ತೆ ಅವೆಲ್ಲ ಯಾವ್ಯಾವ ವೆರೈಟಿಗಳವು ಅನ್ನೋದು.
ಕರೆಕ್ಟು.
ಹಣ್ಣು ಬಂದಾಗ ಕನ್ಫರ್ಮ್ ಆಗುತ್ತೆ.
ಹ್ಞೂ ಹಾಂ
ಇಪ್ಪತ್ತಾರು ವೆರೈಟಿ ಹಣ್ಣು ಇದೆಯಾ ಅಥವಾ ಹೋದ ಸರಿ ಆರು ವೆರೈಟಿ ಬಂದಿತ್ತು ಯಾವುದೋ ಹಣ್ಣು ಬಂದು ನೋಡಿದಾಗ.
ಓಕೆ. ಹಾಂ ಹಾಂ
ಈಗ ಕನ್ಫರ್ಮ್ ಮಾಡ್ಕೋಬೇಕು.
ಓಕೆ. ನಾವು ಅಷ್ಟೊಂದು ಕಸಿ ಕಟ್ಟಿ ಒಂದೇ ಬುಡದಲ್ಲಿ ನಾವು ಅಷ್ಟೊಂದು ವೈವಿಧ್ಯತೆ ಹಣ್ಣುಗಳನ್ನ ತಗೊಂತೀವಲ್ಲ, ಅದೇನು ತಪ್ಪಾಗಲ್ವಾ?
ಹಾಂ, ನಾನು ತಪ್ಪು ಸರಿ ಯೋಚನೆ ಮಾಡಿಲ್ಲ.
ಅಲ್ಲ, ಹೆಲ್ತ್ಗೆ ಹೆಲ್ತ್ಗೆ
ಹಾಂ, ಅದೇ ಹೇಳ್ತಲ್ಲ, ಈಗ ಅಡಿದು ರೂಸ್ಟಾಕ್ ಆಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ
ಈಗ ಅದೇನಾಗಿದೆ, ಆಯಾ ತಳಿಗೆ ತಕ್ಕಂತೆ ಫ್ಲೇವರು, ಟೇಸ್ಟು ಇದೆಲ್ಲ ಇರುತ್ತೆ.
ಹ್ಞೂ ಓಕೆ.
ಬಟ್ ಪ್ರಾಬ್ಲಮ್ ಏನು ನಾ ಗಮನಿಸಿರೋದು ಅಂತಂದರೆ, ಒಂದೇ ಮರಕ್ಕೆ ಎಲ್ಲ ರೀತಿಯ ರೋಗಗಳು ಬರೋಕ್ಕೆ ಶುರುವಾಗುತ್ತೆ.
ಹ್ಞೂ
ಈಗ ಆಲ್ಫೋನ್ಸೋಗಿ ಒಂದು ರೀತಿ ರೋಗ ಇರುತ್ತೆ, ಇನ್ನು ಬೇರೆದಕ್ಕೆ ಒಂದು ರೀತಿ ರೋಗ ಇರುತ್ತೆ.
ಓಕೆ. ಹಾಂ ಹಾಂ
ಆ ರೋಗಗಳು ಮೂಲ ಮರ ಏನಿರುತ್ತೆ ಅವಕ್ಕೆಲ್ಲಕ್ಕೂ ಎಲ್ಲ ಥರದ ರೋಗದ ಬಾಧೆಗಳು ಬರೋಕ್ಕೆ ಶುರುವಾಗುತ್ತೆ.
ಓಕೆ. ಹ್ಞೂ ಹ್ಞೂ
ಆದರೆ ನಾನು ಈ ಥರದ ಮರಗಳನ್ನ ನೋಡಿರೋ ಪ್ರಕಾರ ಅವು ಇಪ್ಪತ್ತು ವರ್ಷ ಹದಿನೈದು ವರ್ಷ ಆಗಿದ್ರೂ ಕೂಡ ಜೀವಂತವಾಗಿ ಚೆನ್ನಾಗಿದ್ದಾವೆ.
ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ನಾನು ನೆಮ್ಮದಿಯಾಗಿದ್ದೀನಿ.
ಓಕೆ.
ನಾನು ಅವಕ್ಕೆ ಗೊಬ್ಬರ ಕೊಟ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇದೊಂದು ಮರಕ್ಕೆ,
ಹ್ಞೂ ಹ್ಞೂ
ಯಾಕೆಂತಂದರೆ ಇದರಲ್ಲಿ ಎಲ್ಲ ವೆರೈಟಿಗಳಿದ್ದಾವಲ್ಲ, ಆ ಕಾರಣಕ್ಕಾಗಿ ಇದನ್ನು ಜೋಪಾನವಾಗಿರಲಿ ಅಂತ ಇದಕ್ಕೆ ನೀರು ಗೊಬ್ಬರ ಎಲ್ಲ ಕೊಡೋದು.
ಹಾಂ. ಓ, ಇದ್ರಲ್ಲೇನಾ ಇಪ್ಪತ್ತಾರು ವೆರೈಟಿಯ ಹಣ್ಣಿನ ಗಿಡ ಮರ?
ಹಾಂ, ಇದೆ. ಹಾಂ, ನೋಡಿ, ಎಲ್ಲ ಫ್ಲವರ್ ಆಗಿದ್ದಾವೆ, ಫ್ರೂಟ್ ಆಗಿದ್ದಾವೆ.
ಹಾಂ
ಇನ್ನು ಫ್ರೂಟಿಂಗ್ ಫ್ಲವರಿಂಗ್ ಬರ್ತಾಯಿದೆ, ಇನ್ನು ಕೆಲವು ಆಗಿಲ್ಲ, ಎಲ್ಲ ಇದೆ.
ಹೌದು ಹೌದು.
ಇದು ಕಾಯಿ ಕಂಪ್ಲೀಟ್ ಬಂದ್ಬಿಟ್ಟಾಗ ಆ ಡಿಫ್ರೆನ್ಸ್ ಕಾಣಿಸುತ್ತೆ.
ಹಾಂ ಹೌದು.
ಇಲ್ಲಿ ನಾಲ್ಕು ಬ್ರ್ಯಾಂಚ್ ಇದೆ.
ಹ್ಞೂ
ಆ ನಾಲ್ಕು ಬ್ರ್ಯಾಂಚ್ಗೂ ಭಾಗ ಮಾಡ್ಕೊಂಡು ಒಂದೊಂದು ಬ್ರ್ಯಾಂಚ್ಗೂ ಮೂರು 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 ಕಟ್ಟಿದ್ದು
ಹ್ಞೂ ಹ್ಞೂ ಓಕೆ.
ಇದರಲ್ಲಿ.
ಹಾಂ ಹಾಂ. ಇಲ್ಲಿ ದಪ್ಪನೇ ಆಗ್ಬಿಟ್ಟಿದೆ,
ಹಾಂ, ಇದು ಕಾಲಪ್ಪಾಡಿ ಅಂತ ವೆರೈಟಿ. ಇದು ಕಾಲಪ್ಪಾಡಿ ಸ್ವಲ್ಪ ಬೇಗ ಬರುತ್ತೆ.
ಅದಕ್ಕೆ ಬೇಗ ಬಂದ್ಬಿಟ್ಟಿದೆ ಇದು.
ಹಾಂ, ಅದು ಕೊಂಬೆನೂ ದಪ್ಪ ಇದೆ ಕಾಲಪ್ಪಾಡಿ.
ಹಾಂ ಹಾಂ ಹಾಂ. Okay sir, okay. ನಿಮ್ಮ ತೋಟಕ್ಕೆ ಬಂದರೆ ಒಂದು ರೀತಿಯ ಪ್ರಯೋಗಗಳನ್ನ ನೋಡ್ಬೋದು ನಾವು, ಈ ರೀತಿ ಪ್ರಯೋಗಗಳು.
<laughs> ಮಾಡ್ಬೇಕೇನೋ ಫಿಟ್ ಸರ್ವೈವ್ ಆಗಬೇಕಲ್ಲ.
ಹಾಂ ಹಾಂ.
<laughs>
Okay sir, thank you.
ಅಷ್ಟೇ.